ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದ ದಾಖಲೆಗಳ ಸರದಾರ drrajkumar ಅವರು. ಸ್ನೇಹಿತರೆ, ಅಣ್ಣವರು ಸುಮಾರು 220 ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಹಾಗೆ ಅವರ ಅಭಿನಯಿಸಿದಂತಹ ಬಹುಪಾಲು ಸಿನಿಮಾಗಳು ಶತಕ, ದ್ವಿಶತಕ, ತ್ರಿಶತಕ ಪ್ರದರ್ಶನಗೊಂಡಂತಹ ಸಿನಿಮಾಗಳು. ಇಂತಹ ಸಿನಿಮಾಗಳ ಮಧ್ಯೆ ಆ ಒಂದು ಸಿನಿಮಾ ಸಿನಿ ರಂಗದಲ್ಲೇ, ಅಂದ್ರೆ ಅಣ್ಣವರ ಚಿತ್ರ ಬದುಕಿನಲ್ಲಿಯೇ ಅತ್ಯಂತ ಕಡಿಮೆ ಪ್ರದರ್ಶನಗೊಂಡಂತಹ ಸಿನಿಮಾ ಎನ್ನುವಂತಹ ಕುಖ್ಯಾತಿಯನ್ನ ಪಡೆದಿತ್ತು. ಆ ಸಿನಿಮಾ ಯಾವುದು, ಯಾಕೆ ಸಿನಿಮಾ ಬಹಳಷ್ಟು ದಿನ ಓಡಲಿಲ್ಲ, ಎಲ್ಲವುದರ ಮಾಹಿತಿಯನ್ನ ನಿಮ್ಮೊಂದಿಗೆ ಇಡ್ತೇವೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಅಣ್ಣವರ ಸಿನಿಮಾ ಅಂದ ಕೂಡಲೇ ನಮ್ಗೆ ನೂರಾರು ದಿನಗಳು ಆ ಒಂದು ಸಿನಿಮಾಗಳು ಪ್ರದರ್ಶನಗೊಂಡಂತಹ ದಾಖಲೆಗಳನ್ನ ನೋಡ್ಬೋದು. ಬಂಗಾರದ ಮನುಷ್ಯ ಎನ್ನುವಂತಹ ಸಿನಿಮಾ ಬಹಳಷ್ಟು ಯುವಕರು ಅಂದಿನ ಕಾಲಕ್ಕೆನೆ ಸಿಟಿಯಲ್ಲಿದ್ದಂತಹ ಯುವಕರು ಆ ಸಿನಿಮಾವನ್ನ ನೋಡಿದ ನಂತರ ಮರಳಿ ಹಳ್ಳಿಗೆ ಹೋಗಿ ಅವರು ವ್ಯವಸಾಯವನ್ನ ಮಾಡಿ ಜೀವನ ಮಾಡೋದಕ್ಕೆ ಶುರು ಮಾಡಿದ್ರು. ಅಂತಹ ಒಂದು ಕೃತಿಯನ್ನ ಕೊಟ್ಟಂತಹ ಸಿನಿಮಾ ಅಂದ್ರೆ ಬಂಗಾರದ ಮನುಷ್ಯ. ಅಂತಹ ಸಿನಿಮಾ ನೀಡಿದ್ದು drrajkumar. ಸುಮಾರು 500ರಿಂದ 1000 ದಿನಗಳ ಕಾಲ ಆ ಸಿನಿಮಾ ಓಡಿತ್ತು ಅಂದ್ರೆ ನಾವು ನಂಬಲೇಬೇಕು. ಅದೇ ರೀತಿ ಅಣ್ಣವರ ಆ ಒಂದು ಸಿನಿಮಾ ಕೇವಲ 63 ದಿನ ಓಡಿತ್ತು ಅಂದ್ರೆ ಅದನ್ನು ಕೂಡ ನಾವು ನಂಬಬೇಕಾಗತ್ತೆ. ಅದರಲ್ಲೂ ಈ ಒಂದು ಸಿನಿಮಾದಲ್ಲಿ ಎರಡು ಬೃಹತ್ ಪ್ರತಿಭೆಗಳ ಒಂದು ಸಮಾಗಮವಾಗಿತ್ತು. ಒಂದೆಡೆ ನಟನೆಯಲ್ಲಿ ಸಾಗರದಂತಿದ್ದಂತಹ ಅಣ್ಣವರು, ಮತ್ತೊಂದೆಡೆ ಸಂಗೀತದ ಮಾಂತ್ರಿಕರಾಗಿದ್ದಂತಹ ಇಳೆಯರಾಜ. ಇವರಿಬ್ಬರ ಸಮಾಗಮದ ಸೃಷ್ಟಿಯೇ ನೀ ನನ್ನ ಗೆಲ್ಲಲಾರೆ ಸಿನಿಮಾ. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ವೈಫಲ್ಯವನ್ನ ಕಂಡಿತ್ತು. ಚಿತ್ರದ ನಿರ್ದೇಶಕರು ವಿಜಯ್. ಈ ಒಂದು ಚಿತ್ರಕ್ಕೆ ಕಥೆಯನ್ನ ಬರೆದಂತಹವರು MD Sundar ಅವರು. ಹಾಗೆ ಈ ಸಿನಿಮಾವನ್ನ ನಿರ್ಮಿಸಿದವರು SA Srinivas. ಆ ಒಂದು ಸಿನಿಮಾದ ಒಂದು ನಿರ್ಮಾಣ ಕಂಪನಿ ಬಂದು SVM studio ಅಂತಹ. ಹಾಗೆ ಸಿನಿಮಾದ ಕಲಾವಿದರು ಅಂತ ಬರೋದಾದ್ರೆ drrajkumar, ಮಂಜುಳಾರವರು, KS Ashwath, Balakrishna, ಹೀಗೆ ದೊಡ್ಡ ತಾರಾ ಬಳಗವನ್ನೇ ಈ ಸಿನಿಮಾ ಹೊಂದಿತ್ತು. ಆದ್ರೂ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಸಿನಿಮಾ ಗೆಲ್ಲಲಿಲ್ಲ. ಕೇವಲ 63 ದಿನಗಳ ಕಾಲ ಪ್ರದರ್ಶನಗೊಳ್ಳುವುದರ ಮೂಲಕ ಅಣ್ಣವರ ಸಿನಿ ಬದುಕಿನಲ್ಲಿಯೇ ಅತ್ಯಂತ ಕಡಿಮೆಯ ಕಾಲ ಪ್ರದರ್ಶನಗೊಂಡಂತಹ ಸಿನಿಮಾ ಎನ್ನುವಂತಹ ಅಪಕೀರ್ತಿ, ನಾವದನ್ನ ಅಪಕೀರ್ತಿ ಅಂತಾನೂ ಹೇಳಕ್ಕಾಗಲ್ಲ. ಬಹಳಷ್ಟು ಸಿನಿಮಾಗಳು, ಅದರಲ್ಲೂ ಕೂಡ ಈಗಿನ ಸಂದರ್ಭಕ್ಕೆ ನಿನ್ನೆ ಬಂದಂತ ಸಿನಿಮಾ ಇವತ್ತು ಥಿಯೇಟರ್ನಲ್ಲಿ ಉಳಿತಾ ಇಲ್ಲ. ಇಂತಹ ಸಂದರ್ಭಗಳನ್ನ ನಾವಿದೀಗ ಅನುಭವಿಸ್ತಾ ಇದ್ದೀವಿ. ಆದ್ರೆ ಅಂದಿನ ಕಾಲಕ್ಕೆ ಅತ್ಯಂತ ದೊಡ್ಡ ನಟರಾಗಿದ್ದಂತಹವರು, ಇವರ ಸಿನಿಮಾ 63 ದಿನ ಓಡುತ್ತೆ ಅಂದ್ರೆ ಅದು ನಿಜಕ್ಕೂ ಕೂಡ ಕಡಿಮೆ. ಯಾಕಂದ್ರೆ ಅಣ್ಣವರ ಸಿನಿಮಾ ಈಗಾಗಲೇ 500 ದಿವಸ, 1000 ದಿವಸ ಪ್ರದರ್ಶನಗೊಂಡಿದ್ವು. ಅವುಗಳ ಮಧ್ಯೆ ಈ ಸಿನಿಮಾ ಈ ರೀತಿ ಆಗಿದ್ದು, ಎಂತೆಂತಹ ಹಾಡುಗಳು, ಸಿನಿಮಾ ಮ್ಯೂಸಿಕಲಿ ಹಿಟ್ ಆದಂತಹ ಸಿನಿಮಾಗಳು, ಆ ಸಿನಿಮಾದ ಹಾಡುಗಳು ಜನರಲ್ಲಿ ಬಾಯಿ ಪಾಠವಾದಂತಹ ಸಿನಿಮಾಗಳು, ನನ್ನ ನೀನು ಗೆಲ್ಲಲಾರೆ, ಜೀವ ಹೂವಾಗಿದೆ, ಎಲ್ಲವೂ ಕೂಡ ಸೂಪರ್ ಹಿಟ್ ಸಾಂಗ್ ಅನ್ನ ಕೊಟ್ಟಂತಹ ಸಿನಿಮಾ. ಆದ್ರೆ ಪ್ರದರ್ಶನ ಅಂತ ಬಂದಾಗ ಜನಕ್ಕೆ ಆ ಒಂದು ಕತೆ ಇಷ್ಟವಾಗ್ಲಿಲ್ವಾ, ಅದಕ್ಕೆ ಆ ಕತೆಯ ಎಳೆಯ ಜನಕ್ಕೆ ರೀಚ್ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ಈ ಸಿನಿಮಾ ಥಿಯೇಟರ್ಗಳಲ್ಲಿ ಕೇವಲ 63 ದಿನಗಳಿಗೆನೆ ಹೊರಗಡೆ ಬಂದ್ಬಿಡುತ್ತೆ. ಹಾಗೆ ಅಣ್ಣವರು ಮತ್ತೆ ಇಳೆಯರಾಜರವರು ಒಂದಾಗಲೇ ಇಲ್ಲ. ಅದೇ ಮೊದಲ ಹಾಗೂ ಕೊನೆಯ ಸಿನಿಮಾ ಅಣ್ಣವರು ಹಾಗೂ ಇಳೆಯರಾಜರವರ ಸಮಾಗಮದಲ್ಲಿ ಬಂದಂತಹ ಮೊಟ್ಟ ಮೊದಲ ಹಾಗೂ ಕೊನೆಯ ಚಿತ್ರವಾಗಿ ಉಳಿದು ಹೋಯಿತು. ಮತ್ತೊಮ್ಮೆ ಈ ಜೋಡಿ ಒಂದಾಗಿದ್ರೆ ಸಿನಿಮಾ ರಂಗದಲ್ಲಿ ಮತ್ತಷ್ಟು ಇತಿಹಾಸಗಳನ್ನ ನಿರ್ಮಿಸಬಹುದಿತ್ತು. ಆ ಸಿನಿಮಾದ ಒಂದು ಆ ಸಿನಿಮಾದ ಒಂದು ಸೋಲಿನಿಂದಾಗಿ ಅವರಿಬ್ಬರು ಕೂಡ ಮತ್ತೆ ಮುಖಾಮುಖಿ ಅಥವಾ ಅವರಿಬ್ಬರ ಸಮಾಗಮ ಆಗಲೇ ಇಲ್ಲ. ಹಾಗೂ ಸಿನಿಮಾದಲ್ಲಿ ಬಹಳಷ್ಟು ಒಳ್ಳೆಯ ಪಾತ್ರವರ್ಗವಿದ್ರು, ಹಾಡುಗಳಿದ್ರು, ಜನಕ್ಕೆ ಕತೆ ಇಷ್ಟ ಆಗದೆ ಇದ್ದಂತಹ ಕಾರಣ ಸಿನಿಮಾ ಸಕ್ಸಸ್ ಅನ್ನ ಪಡೆಯೋದಕ್ಕಾಗ್ಲಿಲ್ಲ. ಅದರ ಆ ಒಂದು ಕಾರಣದಿಂದಾಗಿ ಈ ಎರಡು ದೊಡ್ಡ ದೊಡ್ಡ ಪ್ರತಿಭೆಗಳು ಮತ್ತೆ ಜೊತೆಯಾಗ್ಲೇ ಇಲ್ಲ. ಹಾಗೂ ಅಣ್ಣವರ ಏಕೈಕ ಚಿತ್ರ ಇದು, ಇಳೆಯರಾಜರವರ ಜೊತೆಗೆ ಅಣ್ಣವರ ಏಕೈಕ ಚಿತ್ರ ಆಗಿತ್ತು. ಹಾಗೆ ಅಣ್ಣವರು ಈ ಒಂದು ಚಿತ್ರದಲ್ಲಿ ಶ್ರೀಕಾಂತ್ ಪಾತ್ರವನ್ನ ನಿರ್ವಹಿಸಿರ್ತಾರೆ, ಮಂಜುಳಾರವರು ನಳಿನಿ ಪಾತ್ರವನ್ನ ನಿರ್ವಹಿಸಿರ್ತಾರೆ. ಇಬ್ಬರ ಮಧ್ಯೆಯೂ ಕೂಡ ಒಂದಷ್ಟು ಮಾತುಕತೆಗಳು, ಬೋಲ್ಡ್ ಕ್ಯಾರೆಕ್ಟರ್ನಲ್ಲಿ ಮಂಜುಳಾರವರು ಕಾಣಿಸ್ಕೊಂಡಿರ್ತಾರೆ. ಅಣ್ಣವರಿಗೆ ಸವಾಲ್ ಹಾಕುವಂತಹ ಪಾತ್ರವನ್ನ ಮಂಜುಳಾರವರು ಮಾಡಿರ್ತಾರೆ. ಇವರು ಮೊದಲೇನಲ್ಲ, ಅಣ್ಣವರೊಂದಿಗೆ ಈಗಾಗಲೇ ಸಂಪತ್ತಿಗೆ ಸವಾಲಿನಲ್ಲೂ ಕೂಡ ಮಂಜುಳಾರವರು ಬಜಾರಿ ಪಾತ್ರವನ್ನ ಮಾಡಿರ್ತಾರೆ, ಸೈ ಎನ್ನಿಸ್ಕೊಂಡಿರ್ತಾರೆ. ಹಾಗೆ ಈ ಒಂದು ಸಿನಿಮಾಗೂ ಕೂಡ ಇವರನ್ನೇ ಆಯ್ಕೆ ಮಾಡ್ಲಾಗತ್ತೆ. ಆದ್ರೆ ಸಿನಿಮಾ ಸಂಪತ್ತಿಗೆ ಸವಾಲ್ ಓಡಿದಷ್ಟರ ಮಟ್ಟಿಗೆ ಓಡಲಿಲ್ಲ. ಹಾಗೆ ಈ ಸಿನಿಮಾದ ಮೂಲಕ ಅಣ್ಣವರಿಗೆ ಅತ್ಯಂತ ಕಡಿಮೆ ಪ್ರದರ್ಶನಗೊಂಡಂತಹ ಸಿನಿಮಾ ಎನ್ನುವಂತಹ ಒಂದು ಹಣೆಪಟ್ಟಿಯೂ ಕೂಡ ಬಂದ್ಬಿಡ್ತು. ಯಾವುದು ಏನೇ ಇರ್ಲಿ, ಅಣ್ಣವರು ಸಿನಿಮಾಗಳಲ್ಲಾಗಿರ್ಬೋದು ಅಥವಾ ನಿಜ ಜೀವನದಲ್ಲಾಗಿರ್ಬೋದು, ಸಹಜವಾಗಿ ಹಾಗೂ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬೆರೆತು ಹೋದಂತಹವರು. ನೂರಾರು ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟರು ಕೂಡ ಈ ಒಂದು ಚಿಕ್ಕ ಸಿನಿಮಾದಲ್ಲಿ ಅವರು ಕಡಿಮೆ ಒಂದು ಏನು ಅಲ್ಪಾವಧಿಯ ಪ್ರದರ್ಶನಗೊಂಡಂತ ಕಾರಣ 100 ದಿನ ಕೂಡ ಅದು ಪೂರೈಸ್ಲಿಲ್ಲ ಅನ್ನೋ ಕಾರಣಕ್ಕೆ ಅದು ಕಳಪೆ ಚಿತ್ರ ಅಂತ ಹೇಳೋದಕ್ಕಾಗಲ್ಲ. ಅದರಲ್ಲಿ ಒಳ್ಳೆಯ ಸಂಗೀತವಿತ್ತು, ಒಳ್ಳೆಯ ಹಾಡುಗಳಿತ್ತು, ಕಥೆಯೂ ಕೂಡ ಚೆನ್ನಾಗಿತ್ತು. ಆದ್ರೆ ಬಹುತೇಕರಿಗೆ ಅದು ಇಡಿಸ್ಲಿಲ್ಲ. ಆದ ಕಾರಣ ಅದು 100 ದಿನ ಪೂರೈಸ್ಲಿಲ್ಲ. 100 ದಿನ ಪೂರೈಸ್ಲಿಲ್ಲ ಅಂದ ಮಾತ್ರಕ್ಕೆ ಅದು ಕಳಪೆ ಚಿತ್ರವಂತೂ ಆಗ್ಲಿಲ್ಲ. ಅಣ್ಣವರು ಕೊಟ್ಟಂತಹ 220 ಚಿತ್ರಗಳಲ್ಲೂ ಕೂಡ ಜನರಿಗೆ ಒಂದು ಸಂದೇಶ ಇದೆ. ಆ ಒಂದು ಸಂದೇಶದ ಮೂಲಕವೇ ಅಣ್ಣವರು ದೊಡ್ಡ ನಟನಾಗಿ ಬೆಳೆದಿದ್ದು. ಈ ಒಂದು ಮಾತನ್ನ ಹೇಳ್ತಾ ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಅಣ್ಣವರ ಮತ್ತೊಂದಷ್ಟು ಸಿನಿಮಾಗಳ ಮೂಲಕ ಮತ್ತೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.